ಪಾಸನ್ನು ಇಲ್ಲದೇ ಅಂತಹ ಒಂದು ವಿ ಐ ಪಿ ಬಂದರೂ ಸಹ ಸಾರ್ವಜನಿಕ ಕಾಮನ್ ಕ್ಯೂನಲ್ಲಿ ಅವರಿಗೆ ಹೋಗುವಂಥ ವ್ಯವಸ್ಥೆಯನ್ನು ಮಾಡಬೇಕು.
ಅವರು ನೆಂಟರು ಪರಿಚಯ ಅವರೇ, ಅವ್ರು ನಮ್ಮ ಕಡೆಯವರು ಬಿಡಪ್ಪ ಅನ್ನೋದು, ಇವೆಲ್ಲ ಬಿಡಿಸ್ಬೇಕು.
ಒಬ್ರಿಗಂತ ಟಿಕೆಟ್ ತೊಗೊಂಡಿರ್ತಾರೆ, ಅವ್ರ ಕಡೆ ಒಂದು ಇಪ್ಪತ್ತು ಮೂವತ್ತು ಜನ ಬಂದಿರ್ತಾರೆ. ಅಲ್ಲಿ ಬಡವರು ಹಂಗೆ ಕ್ಯೂ ನಿಂತಿರ್ತಾರೆ. ಅಲ್ಲಿ ದರ್ಶನ ಮುಗೀತು, ಮತ್ತೆ ಎರಡು ಗಂಟೆ ಮೇಲೆ ಅಂತ ಹಂಗೆ ಕಾಯ್ತಿರ್ತಾರೆ.
ಹೊರಗಡೆಯಿಂದ ಬರ್ತಕ್ಕಂತಹ ಪ್ರವಾಸಿಗರಿಗೆಲ್ಲ, ಭಕ್ತಾದಿಗಳಿಗೆಲ್ಲ ಉತ್ತಮವಾದಂಥ ಒಂದು ಸೌಕರ್ಯಗಳನ್ನು, ಸೌಲಭ್ಯಗಳನ್ನು ಒದಗಿಸ್ ಒದಗಿಸ್ಕೊಟ್ಟಿದ್ದೇ ಆದರೆ ತುಂಬಾ ಉತ್ತಮವಾಗಿ ಇನ್ನೂ Hassan ಪ್ರಸಿದ್ಧಿಯನ್ನು ಪಡೆಯೋದ್ರಲ್ಲಿ ಎರಡು ಮಾತು ಇಲ್ಲ. ಹಾಗಾಗಿ ಈ ಪಾಸ್ಗಳ ವ್ಯವಸ್ಥೆ ಬಗ್ಗೆ ಹೋದರೆ ಪಾಸ್ಗಳನ್ನ ಯಾರಿಗೂ ಕೊಡೋದೇ ಬೇಡ ನನ್ನ ಪ್ರಕಾರ ಹೇಳಬೇಕು ಅಂದರೆ. ಪಾಸನ್ನು ಇಲ್ಲದೇ ಅಂತಹ ಒಂದು ವಿ ಐ ಪಿ ಬಂದರೂ ಸಹ ಸಾರ್ವಜನಿಕ ಕಾಮನ್ ಕ್ಯೂನಲ್ಲಿ ಅವರಿಗೆ ಹೋಗುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಯಾಕಂದರೆ ಭಕ್ತಾದಿಗಳು ಸುಮಾರು ಐದರಿಂದ ಆರು ಗಂಟೆಗಳ ಕಾಲ ಅವರೆಲ್ಲ ನಿಂತ್ಕೊಂಡು, ಸಮಾಧಾನವಾಗಿ ನಿಂತ್ಕೊಂಡು ಅವರು ದೇವರ ಪ್ರ ದರ್ಶನವನ್ನು ಮಾಡಿಕೊಂಡು ಹೇಗೆ ಹೋಗ್ತಾರೋ ಅದೇ ರೀತಿ ವಿ ಐ ಪಿಗಳಾದವ್ರಿಗೂ ಸಹ ಆ ಒಂದು ಸರದಿ ಸಾಲಿನಲ್ಲಿ ನಿಂತ್ಕೊಂಡು ಸಾಮಾನ್ಯ ವ್ಯಕ್ತಿಯಂತೆ ಅವರು ಸಹ ಆ ಸರದಿ ಸಾಲಿನಲ್ಲಿ ಹೋಗಿ ದರ್ಶನವನ್ನು ಪಡೆದ್ರೆ ಅದು ಒಂದು ತುಂಬ ಅನುಕೂಲ ಆಗೋಂಥ ಒಂದು ವಿಚಾರ ಆಗುತ್ತೆ.
ಅಲ್ಲಿ ಪೊಲೀಸ್ನವ್ರ ನೆಂಟರು, ಸಂಬಂಧಿಕರು, ಎಮ್ ಎಲ್ ಎ ಎಮ್ ಪಿಗಳ ನೆಂಟರು ಅವರಿಗೆ ಬಿಡಬಾರ್ದು. ಒಬ್ಬನಿಗೆ ಒಬ್ಬ ಅವ್ರ ಕಡೆಯವ್ರು ಇದ್ದರೆ ಐದು ಜನ ಬಿಡಿಸ್ತಾನೆ. ಅದು ಅವರಿಂದಲೇ ಎಲ್ಲರಿಗೂ ತೊಂದರೆ ಆಗೋದು. ಎಲ್ಲರೂ ಕ್ಯೂನಲ್ಲೇ ಬರಬೇಕು ಬರ್ತೀನಿ ಅಂದಾಗ. ಒಬ್ರಿಗೊಂದು ಒಬ್ರಿಗೊಂದು ಮಾಡಿದರೆ ಇದ್ಯಾವ ಇದು, ಯಾರು ಡಿ ಸಿನೋ ಎ ಸಿನೋ ನೋಡ್ಕೋಬೇಕು ನಾವು. ಈ ಎಮ್ ಎಲ್ ಸಿಗಳು ಅವ್ರ ಕಡೆಗೆ ಸಂಬಂಧಿಕರು ಹೇಳಿ ಒಳಗಡೆ ಹೋಗ್ತಾರೆ. ಹಂಗಾಗಿ ಎಲ್ಲರನ್ನೂ ಒಂದೇ ಥರ ನೋಡಿದರೆ ದೇವಸ್ಥಾನಕ್ಕೆ ಒಂಥರ ಎಲ್ಲರಿಗೂ ನೆಮ್ಮದಿ ಸಿಗ್ತದೆ. ಲೈನಲ್ಲೇ ಬಂದು ನೋಡಲಿ, ಲೈನ್ ಬಿಟ್ಟು ಹೊರಗಡೆಯಿಂದ ಬಂದು ನೋಡೋದು, ಅವರು ನೆಂಟರು ಪರಿಚಯ ಅವರೇ, ಅವ್ರು ನಮ್ಮ ಕಡೆಯವರು ಬಿಡಪ್ಪ ಅನ್ನೋದು, ಇವೆಲ್ಲ ಬಿಡಿಸ್ಬೇಕು. ಆವಾಗ ನೋಡಪ್ಪ ಒಳ್ಳೆ ದೇವಸ್ಥಾನಕ್ಕೆ ಒಳ್ಳೆ ಹೆಸರಿರ್ತದೆ.
ಒಬ್ರಿಗಂತ ಟಿಕೆಟ್ ತೊಗೊಂಡಿರ್ತಾರೆ, ಅವ್ರ ಕಡೆ ಒಂದು ಇಪ್ಪತ್ತು ಮೂವತ್ತು ಜನ ಬಂದಿರ್ತಾರೆ. ಅಲ್ಲಿ ಬಡವರು ಹಂಗೆ ಕ್ಯೂ ನಿಂತಿರ್ತಾರೆ. ಅಲ್ಲಿ ದರ್ಶನ ಮುಗೀತು, ಮತ್ತೆ ಎರಡು ಗಂಟೆ ಮೇಲೆ ಅಂತ ಹಂಗೆ ಕಾಯ್ತಿರ್ತಾರೆ. ಈ ಕಡೆ ಹೊಟ್ಟೆಗೆ ಹಿಟ್ಟು ಇಲ್ಲ, ಇಲ್ಲ ಕುಡಿಯೋಕೆ ನೀರಿಗೂ ಹಿಂಸೆ ಇಲ್ಲ, ಸೌಕರ್ಯ ಏನು ಮಾಡಲ್ಲ. ಈಗ ನಮಗೆ ಬರೀ ಕೋಟ್ಯಾನ್ಗಟ್ಲೆ ಬಂತು, ಕೋಟ್ಯಾನ್ಗಟ್ಲೆ ಬಂತು ಅಂತಾರೆ. ಏನು ಪ್ರಯೋಜನ? ದೂರದಿಂದ ಬಂದಂಥ ಬಡವ್ರಿಗೆ ಸೌಕರ್ಯ ಮಾಡ್ಬೇಕು ತಾನೆ, ಅದೇನು ಮಾಡಲ್ಲ. ಯಾ ಸುಮ್ಮನೆ ಅಮ್ಮನ ಮೇಲೆ ಹಾಕಕ್ಕದು, ಬಂದವ್ರು ತಿಂತಾರೆ ಅಷ್ಟೇ. ಇಷ್ಟೇ ಸರ್ ನಾನು ಹೇಳೋದು ಇಷ್ಟೇ. ಒಳ್ಳೇದು ಮಾಡ್ಬೇಕು, ಎಲ್ಲರಿಗೂ ಒಳ್ಳೇದು ಮಾಡಬೇಕು. ಆ ತಾಯಿ ಆ ದರ್ಶನಕ್ಕೆ ಬಂದಿರ್ತಾರೆ, ಎಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕು. ಬಂದಂಥ ಪರ ಭಕ್ತಾದಿಗಳ ಸಂತೋಷದಲ್ಲಿ ಕಳಿಸ್ಬೇಕನ್ನೋದೇ ನಮ್ಮ ಆಸೆ.
ಆದಷ್ಟು ಪಾಸನ್ನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬೇಕೇ ಬೇಕು. ಎಮರ್ಜೆನ್ಸಿ ಕೊಡೋರು ಕೊಡಬೇಕು, ಡ್ಯೂಟಿ ಮಾಡೋರಿಗೆ.
ಕೊಡಬೇಕು,
ಆದಷ್ಟು ಸ್ವಲ್ಪ ಕಮ್ಮಿ ಮಾಡಿ ಪಬ್ಲಿಕ್ಸ್ ಬರೋರಿಗೆ ಜ ಅನುಕೂಲ ಮಾಡಿಕೊಡ್ಬೇಕು.
ಜಾಸ್ತಿ ಮಾಡಬೇಕು. ಆಮೇಲೆ ರಾಜಕೀಯದವ್ರ ಆದಷ್ಟು ಕಡಿಮೆ ಮಾಡಬೇಕು. ಅವರು ಬಂದರೆ ಗಂಟೆಗಟ್ಟಲೆ ಒಳಗಡೆ ಅವರೇ, ಇಲ್ಲಿ ಹೊರಗಡೆ ನಿಂತ್ಕೊಂಡು ಎಲ್ಲರೂ ಸಾಯ್ತಿರ್ತಾರೆ. ಹಾಂ ಹಾಂ ನೂಕು ನುಗ್ಗಾಟ ಮಾಡ್ಕೊಂಡು ರಾಜಕೀಯದವ್ರು ಬಂದರು ಅಂದರೆ ಗಂಟೆಗಟ್ಟಲೆ ದೇವ್ರ ಮುಂದೆ ಅವ್ರು ನಿಲ್ಲಿಸ್ಕೊಂಡು ಎಲ್ಲ ಇದು ಮಾಡ್ತಾರೆ. ಅದನ್ನು ಕಡಿಮೆ ಮಾಡಬೇಕು.